Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ರೆ ಅಂತ ಅನ್ಕೋತಾ ಇದ್ದೀನಿ. ಫುಲ್ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಬಗ್ಗೆ ಏನು ನೀವು ತಲೆ ಕೆಡ್ಸ್ಕೊಂಡು ಹೋಗಬೇಡಿ. ನಾನು ಅಡುಗೆ ರೂಮಲ್ಲಿ ಕುತ್ಕೊಂಡೆ ವಿಡಿಯೋ ಮಾಡ್ತಾ ಇದ್ದೆ. ನನ್ನ ವಿಡಿಯೋ ಏನಂದರೆ ವ್ಲಾಗ್ ಇತ್ತು, ಅದನ್ನು ಎಡಿಟಿಂಗ್ ಮಾಡಿ ಹಾಕೋಣ ಅಂತ ಅನ್ಕೊಂಡೆ. ಅಷ್ಟೊತ್ತಿಗೆ ಕಾಮೆಂಟ್ಸ್ ಎಲ್ಲ ನೋಡಿದ್ನಲ್ಲ, ಅದು ನೆನಪಾಯಿತು. ಕಾಮೆಂಟ್ಸಲ್ಲಿ ವಿಡಿಯೋ ಎಡಿಟಿಂಗ್ ಬಗ್ಗೆ ಮತ್ತು ವಿಡಿಯೋ ಅದು ಏನದು ವಾಟರ್ ಮಾರ್ಕ್ ಬರುತ್ತಲ್ವ, ಅದನ್ನು ಹೆಂಗೆ ರಿಮೂವ್ ಮಾಡೋದು, ಮತ್ತು ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡ್ರೆ MB ಎಲ್ಲ ಖಾಲಿ ಆಗ್ತಾ ಇದೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಕಾಮೆಂಟ್ಸ್ನ ತುಂಬ ಜನ ಹಾಕಿದ್ರು. ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ, ಹಾಗೆ ಹೇಗೆ ವಾಟರ್ ಮಾರ್ಕ್ನ ರಿಮೂವ್ ಮಾಡ್ತೀನಿ, ಹಾಗೆ ಯಾವುದೇ MB ಖರ್ಚು ಮಾಡ್ದಂಗೆ ನಾನು ವಿಡಿಯೋನ ಹೇಗೆ ಡೌನ್ಲೋಡ್ ಮಾಡ್ಕೋತೀನಿ, ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ವಿಡಿಯೋ ಇವಾಗ ಎಡಿಟಿಂಗ್ನ ಯಾವ ರೀತಿ ಮಾಡೋದಂತ ನಾನು ಹೇಳ್ತೀನಿ. ಫಸ್ಟ್ ಏನಂದರೆ ನಾನು ಮಾಡುವಂಥ ವಿಡಿಯೋ ಎಡಿಟಿಂಗ್ ಬಂದ್ಬಿಟ್ಟು ಇನ್ ಶಾರ್ಟಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತೀನಿ, ಆಯಿತಾ. ಕೈನ್ ಮಾಸ್ಟರ್ ಇದೆ, ವಿಡಿಯೋ ಎಡಿಟರ್ ಇದೆ, ವಿಡಿಯೋ ಎಡಿಟಿಂಗ್ ಇದೆ, ಮತ್ತು ಇನ್ನೊಂದು ಯಾವ್ದ್ಯಾವ್ದು ಕ್ಯಾನ್ವಾಸ್ ಅಂತಂದು ಏನೋ ಆ್ಯಪ್ ಇದೆ. ತುಂಬ ವೆರೈಟಿ ಆ್ಯಪ್ಗಳು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ. ನನಗೆ ಫುಲ್ ಈಸಿಯಾಗಿ ನನಗೆ ಇಷ್ಟ ಆಗಿದ್ದು, ಬೇಗನೆ ಎಷ್ಟೇ ಟೈಮು ನಮಗಿಲ್ಲ, ಬೇಗ ಎಡಿಟಿಂಗ್ ಮಾಡಬೇಕು ಅಂತ ಅಂದರೂ ಕೂಡ ಇಲ್ಲಿ ಈಸಿಯಾಗಿ ಎಡಿಟಿಂಗ್ ಮಾಡ್ಬೋದು ಅನ್ನೋ ಒಂದು ಆ್ಯಪ್ ಬಂದ್ಬಿಟ್ಟು ಇನ್ಶಾಟ್ ಆ್ಯಪ್, ಓಕೆನಾ. ಇನ್ಶಾಟ್ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು ಫಸ್ಟು. ಮತ್ತು ಫಿಕ್ಸ್ ಲ್ಯಾಬ್ ಅಂತ ಬರುತ್ತೆ. ಫಿಕ್ಸ್ ಲ್ಯಾಬಲ್ಲಿ ಬಂದು ನಾವು ತಮ್ನೇಲ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ತೀವಿ, ಆಯಿತಾ. ತಮ್ನೇಲ್ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ತೀವಿ. ಮತ್ತು ಪಿಕ್ಸ್ ಆರ್ಟ್ ಅಂತ ಇದೆ. ಪಿಕ್ಸ್ ಆರ್ಟ್ ಬಂದ್ಬಿಟ್ಟು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಳೋದಕ್ಕೆ, ಮತ್ತು ಅದರಲ್ಲೂ ಕೂಡ ನಾವು ಫೋಟೋ ತಮ್ನೇಲ್ ಕೂಡ ನಾವು ಮಾಡ್ಕೋಬೋದು. ಸೊ ಇಷ್ಟು ಆ್ಯಪ್ ನಮಗೆ ಮೇನ್ ಬೇಕಾಗಿರೋಂಥದ್ದು. YouTube ಮಾಡ್ತಾ ಇದೀವಿ ಅಂದರೆ YouTube ಅಂತೂ ಬೇಕೇ ಬೇಕು, ಅದು ಇದ್ದೇ ಇರುತ್ತೆ. YT studio ಅಂತ ಬರುತ್ತೆ, ಅದು ಬೇಕು. ಆಮೇಲೆ ಇನ್ಶಾಟ್ ಆ್ಯಪ್ ಬೇಕು, ಫಿಕ್ಸ್ ಲ್ಯಾಬ್ ಬೇಕು, ಮತ್ತು ಪಿಕ್ಸ್ ಆರ್ಟ್ ಬೇಕು, ಓಕೆನಾ. ಇವಾಗ ಟ್ರೆಂಡಿಂಗಲ್ಲಿ ಇರುವಂಥದ್ದು BG remove ಅಂತ ಒಂದು ಆ್ಯಪ್ ಕೂಡ ಇದೆ, ಅದನ್ನು ತಗೊಳ್ಳಿ. BG remove app ತೊಗೊಳೋದಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಆಯಿತಾ. BG remove ಆ್ಯಪಿಂದ ಏನು ಯೂಸ್ ಆಗುತ್ತೆ ಅಂದರೆ, ಇವಾಗ ನನ್ನ ಏನು ಫೋಟೋ ಇದೆ ನೋಡಿ, ಇವಾಗ ನಾನು ಜಸ್ಟ್ ನನ್ನ ಫೇಸು ಇಷ್ಟೇ ಬರಬೇಕು, ಬ್ಯಾಕ್ಗ್ರೌಂಡ್ ಏನು ಬರಬಾರ್ದಂದ್ರೆ ಫೋಟೋನ BG remove ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಆ ಫೋಟೋ ಅಪ್ಲೋಡ್ ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಏನಿದೆ ಪ್ರತಿಯೊಂದು ಕೂಡ ನೀಟಾಗಿ ಕಟ್ಟಾಗಿ ನಮಗೆ ಆ ಫೋಟೋನ ಕೊಡುತ್ತೆ. ಸೊ ಈ ಥರ ಇರುವಂಥ ಒಂದು ಆ್ಯಪು. ಆ್ಯಪ್ ಇಲ್ದಂಗೆ ನಾವು ಯೂಸ್ ಮಾಡಿದ್ದು ಹೆಂಗಂದರೆ, ಗೂಗಲಲ್ಲಿ BG remove ಅಂತಂದು ಟೈಪ್ ಮಾಡಿ ಅಲ್ಲಿ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ಅಲ್ಲಿ ಫೋಟೋನ ಅಪ್ಲೋಡ್ ಮಾಡಿಬಿಟ್ಟು ಅಲ್ಲಿ ನಾವು ಇದನ್ನು ಮಾಡ್ತಾ ಇದ್ವಿ. ಅಂದರೆ ಬ್ಯಾಕ್ಗ್ರೌಂಡ್ ಎಲ್ಲ ತೆಗಿತಾ ಇದ್ದೆ ನಾನು.
ಈಸಿಯಾಗಿ. ಇನ್ಶಾರ್ಟಲ್ಲಿ ಇದು ಸಾರಿ ಪಿಕ್ಸಾರ್ಟಲ್ಲಿ ಅಂದರೆ ನಾವೇ ಮಾರ್ಕ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತು ಅಂದ್ರೂ ಅದು ಕೆಟ್ಟೋಗುತ್ತೆ ಫೋಟೋ. ಹಾಗಾಗಿ ನಾನು BG ರಿಮೂವ್ನೇ ನಾನು ಜಾಸ್ತಿ ಯೂಸ್ ಮಾಡ್ತಾ ಇದ್ದು. ಅದ್ರ ಬದಲು ನೀವು BG remove app ಅಂತಾನೆ ಇದೆ. ಸೊ ನೀವು ವೆಬ್ಸೈಟಲ್ಲಿ ಸರ್ಚ್ ಮಾಡೋದಕ್ಕಿಂತ BG remove ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಆದರೆ BG remove ಆ್ಯಪ್ನ ನೀವು ಯೂಸ್ ಮಾಡಬೇಕಂದ್ರೆ ಇಂಟರ್ನೆಟ್ ಇರಲೇಬೇಕು. ಇಂಟರ್ನೆಟ್ ಇಲ್ಲ ಅಂದರೆ ನಿಮಗೆ BG remove app use ಆಗಲ್ಲ, ಆಯಿತಾ? ಇಂಟರ್ನೆಟ್ ಇರಲೇಬೇಕು. ಇವಾಗ ಮೇನ್ ಇನ್ ಶಾರ್ಟಲ್ಲಿ ಯಾವ ಥರ ವಿಡಿಯೋ ಎಡಿಟಿಂಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ. ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಅಂದರೆ ನನಗೆ ಏನು ಗೊತ್ತಿದೆಯೋ ಅದಷ್ಟೇ ನಾನು ಹೇಳ್ಕೊಡ್ತೀನಿ. ಸಿಂಪಲ್ ಆಗಿ ವಿಡಿಯೋನ ಯಾವ ಥರ ಎಡಿಟ್ ಮಾಡಿ ವ್ಲಾಗ್ ಆಗಲಿ ಅಥವಾ ಒಂದು ಇವಾಗ ಹೇಳ್ತಾರಂಥ ವೀಡಿಯೋಸ್ನಾಗಲಿ ಯಾವ ಥರ ಎಡಿಟ್ ಮಾಡಿ ಹಾಕ್ಬೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳ್ಕೊಡ್ತೀನಿ. ಬನ್ನಿ, ಸ್ಕ್ರೀನ್ ರೆಕಾರ್ಡಿಂಗಲ್ಲಿ ನಾನು ಹೇಳ್ತೀನಿ, ಆಯಿತಾ? ನಂದೇನು ಟ್ಯಾಬ್ ಇಲ್ಲ ಅದರಲ್ಲೆಲ್ಲ ನಿಮ್ಗೆ ತೋರ್ಸೋದಕ್ಕೆ, ನಾನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ಅದರಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ, ಆಯಿತಾ?